ಏನಮ್ಮ ಹೆಂಗಿದ್ದೀರಾ?
ಚೆನ್ನಾಗಿದ್ದೀರಿ. ನೀವು ಆಶೀರ್ವಾದನ ಚೆನ್ನಾಗೇ ಇದ್ದೀರಿ.
ನಿಮ್ಗೆ ಅಂತ. ಹೌದಾ, ಸರಿ ತಗೊಳ್ಳಿ.
ಹಾಂ ಹಾಂ, thanks.
ನೀವು ಕಾಫಿ ಕುಡಿತಾ ಇದ್ರಲ್ಲ, ಅದಕ್ಕೆ ನಿಮ್ಗೆ ಅಂತ ರಸಕ್ ತಗೊಬಂದೆ. ಅಮ್ಮ ನಂಗೆ ಸ್ವಲ್ಪ ಹೂವ ಬೇಕಿತ್ತು, ಇವಾಗ ದುಡ್ಡಿಲ್ಲ ನನಗೆ ಕೊಡಕ್ಕೆ, ತುಳಸಿ ಬೇಕಿತ್ತು.
ಏನು ಏನು ಬೇಕು? ತುಳಸಿನ ಎಷ್ಟು?
ನಾನ್ ಕೊಡದೇ ಇದ್ರೆ ಏನ್ ಮಾಡ್ತೀರಾ?
ಏನು ಮಾಡ್ತೀಯ ಅಂದರೆ ನಾನೇನು ಮಾಡೋಕ್ಕಾಗ್ತದೆ? ಏನು ಮಾಡೋಕೆ ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ನಮ್ಮ ಋಣದಲ್ಲೇ ನೀವು ಇಟ್ಕೊಂಡ್ರೇನೆ ಇಟ್ಕೋಬೋದು. ನಮ್ಮದೇ ಪುಣ್ಯ ಸಿಕ್ಕುತ್ತೆ ನೀವು ದುಡ್ಡು ಕೊಟ್ಟಿಲ್ಲ ಅಂದರೆ.
ಹೌದಾ? ಹೌದಾ?
ನೀವು ನಂಬಿಕೆ ಥರ ತಂದು ಕೊಡ್ಬೇಕು ನಮ್ಗೆ.
ಹೌದಾ?
ನೂರಲ್ಲ, ಐನೂರಲ್ಲ, ಸಾವಿರ ತಗೊಂಡೋಗಿ. ನಿನ್ನ ಮೇಲೆ ನಂಬಿಕೆ ಇದೆ ನಮ್ಗೆ.
ಸಾವಿರ ನನ್ ಮೇಲಾ? ಅಷ್ಟು ನಂಬಿಕೆನಾ?
ಅಷ್ಟು ನಂಬಿಕೆ. ಎಷ್ಟು ವರ್ಷದಿಂದ ನೀನು ನೋಡಿದ್ದೀನಿ, ನಿಮ್ಮ ಮನೆಗೆ ಹೂವು ತಂದು ಕೊಟ್ಟಿದ್ದೀನಿ ನಾನು.
ಹಾ ಹ್ಮ್.
ನಂಬಿಕೆ, ಎಷ್ಟು ನಂಬಿಕೆ ಐತೆ.
ಆಂಟಿ, ನಾನ್ ತುಂಬಾ ಹೂ ಚೆನ್ನಾಗ್ ಮುಡ್ಕೋತೀನಿ ಅಂತ ನನಗೋಸ್ಕರ ಇದು ದುಡ್ಡು ಕೊಟ್ಟಿ ಕೊಡ್ತಿಲ್ಲ, ಪ್ರೀತಿಯಿಂದ ಪ್ರತಿ ಸಲ ನಾನ್ ಬಂದಾಗ ಹೂ ತಗೊಳಕ್ಕೆ ಆಗ್ಲಿ, ನಾನು ಹೋಗ್ತಿದ್ದೀನಿ ಎಲ್ಲಾದ್ರೂ ರೆಡಿಯಾಗಿ ಅಂದ್ರೆ ಒಂದಿಷ್ಟುದ್ದ ಮೊಳನಾದ್ರೂ ಹೂ ಕೊಟ್ಟೆ ಕೊಡ್ತಾರೆ.
ಪ್ರೀತಿಯಿಂದ ಕೊಡ್ತಾ ಇರೋದು ಮಗಳಿಗೆ.
ಯಾಕೆಂದ್ರೆ ನೀನು ಯಾವಾಗ್ಲೂ ಹೂ ಮುಡಿತೀಯಮ್ಮ, ಅದಕ್ಕೆ ನಾನ್ ಪ್ರೀತಿಯಿಂದ ಕೊಡ್ತೀನಿ ಅಂತ ನನ್ಗೆ ಹೂ ಕೊಡ್ತಾರೆ. ನಿಜವಾಗ್ಲೂ ನನ್ಗೆ ಖುಷಿ ಆಗುತ್ತೆ. ಅಮ್ಮ ನಮ್ ತಾಯಿನ ಹೇಗ್ ಪ್ರೀತಿಸ್ತೀನಿ, ಅಮ್ಮನ್ನು ಹಂಗೆ ಪ್ರೀತಿಸ್ತೀನಿ. ನನ್ಗೆ ಮೇಲು ಕೀಳು ಭಾವನೆ ಏನು ಇಲ್ಲ.
ನನಗೆ ಹೆಣ್ಮಕ್ಳ ಥರನೇ ನನ್ಗೆ ಕಾಣಿಸ್ತಾನೆ.
Thanks ಅಮ್ಮ.
ಮುಡ್ಕೋಬೇಕು.
ಇದು ಯಾರು ಕೊಡ್ತಿದ್ದೀರಾ? ನನಗ ಅಷ್ಟೊಂದಾ?
ಭುಜದ ಮೇಲೆ ಕೂಡ ಕೈ ಹಾಕಲ್ಲ ನಾನು. ಹಿಂಗ್ ಭುಜದ ಮೇಲೆ ಹಾಕಿ ಕೈ ಇಟ್ಕೊಂತ ನಿಂಗೆ.
ನನಗೂ ಅಷ್ಟೇ, ನಿಮ್ಮನ್ ಕಂಡ್ರೆ ತುಂಬಾನೇ ಇಷ್ಟ, ಅದಕ್ಕೆ ಅವಾಗವಾಗ ಮಾತಾಡ್ಸ್ಕೊಂಡು ಹೋಗ್ತೀನಿ.
ಹಾ. ಅಲ್ಲ, ನಾನು ಹಿಂಗೆ ಯಾರನ್ನು ನಾನು ಭುಜದ ಮೇಲೆ ಹಿಂಗೆ ಕೈ ಹಾಕಿಲ್ಲ, ಹಿಂಗೆ ತಟ್ತೀನಿ, ಹಿಂಗೆ ಹಾಕ್ಕೊಂತೀನಿ.
ಆಯ್ತಾ?
ಸೇರಿರೋದು ನಾವು ಕೊಡೋ ಕರ್ತವ್ಯ ನಾವು ಕೊಟ್ಟಿದ್ದೀವಿ.
ಹೌದಾ? ಹ್ಮ್.
ಎಷ್ಟು ದೇವ್ರುಗಳಿಗೆ ನಾವು ಹೂವು ಕೊಡ್ತೀರ, ಆ ಪುಣ್ಯ ಎಲ್ಲ ನಮ್ಗೆ. ನೀವು ದುಡ್ಡು ಕೊಟ್ಟು ತಗೊಂತೀರ, ನಿಮಗೆ ಮಾಡಕ್ಕೆ ನಿಮ್ಗೆ ಪುಣ್ಯ.
ಹಾ,
ನಾವೆಲ್ಲ ಕೈಯಲ್ಲಿ ಮುಟ್ಕೊಡ್ತೀರ, ಎಷ್ಟು ಪುಣ್ಯ ಕೇಳ್ಕೊಂಬರೋದು ನಾವು.
ಹೌದಾ?
ದೇವ್ರಿಗೆ ತಲೆ ಮೇಲೆ ಇಕ್ತಾರೆ, ನಾವು ಕೈ ಮುಟ್ಟಿ ಕೊಡ್ತೀರ
ಹ್ಮ್.
ಅಲ್ವಾ?
ಹೆಸರು ಸಾಕಮ್ಮ ಅಂತ. ತುಂಬಾ ವರ್ಷದಿಂದ ಇಲ್ಲಿ ಹೂ ಮಾರ್ತಾರೆ. ನನಗೆ ತುಂಬಾ ವರ್ಷದಿಂದ ಗೊತ್ತು. ಲಾಕ್ ಡೌನ್ ಟೈಮಲ್ಲಿ ನಾನು ಹೊರಗಡೆ ಹೋಗಿ ಹೂವ ತರಕ್ ಆಗ್ತಿರ್ಲಿಲ್ಲ. ಪಾಪ ಇವ್ರಿಗೆ ಒಂದ್ ಮಾತು ಹೇಳಿದೆ ಹೂವ ಬೇಕಿತ್ತು ಅಂತ. ಅವಾಗ ಮನೆಗ್ ಬಂದು ಹೂ ಕೊಟ್ಟೋಗ್ತಿದ್ರು. ಜೊತೆಗೆ ನನ್ಗೆ ಒಂದೊಂದ್ ಟೈಮಲ್ಲಿ, ಆ ಟೈಮಲ್ಲಿ ಸ್ವಲ್ಪ ಅಮ್ಮಗೆ ಹುಷಾರಿರ್ಲಿಲ್ಲ, ನಮ್ ತಾಯಿಗೆ ಕೋವಿಡ್ ಆಗಿತ್ತು, ದುಡ್ಡು ಕೂಡ ನನ್ನ ಹತ್ರ ಇರ್ತಿರ್ಲಿಲ್ಲ. ಅವಾಗ ಅವರು, ಅಮ್ಮ ದುಡ್ಡಿಲ್ಲ ಇವಾಗ ನನ್ನ ಹತ್ರ, ಕೊಡ್ತೀನಿ ಅಂದ್ರೆ, ಏ ಪರವಾಗಿಲ್ಲ ಮಗ ನೀನು ದೇವ್ರಿಗೆ ಹಾಕು, ಕೊಡ್ತೀಯ ನೀನ್ ನನ್ಗೆ ಗೊತ್ತು ಅಂತ ಹೇಳಿ ಪಾಪ ಅವರೇ ಪ್ರತಿ ಗುರುವಾರ ನಮ್ಮ ಮನೆಗೆ ಹೂ ತಂದು ಕೊಡ್ತಿದ್ರು. ಹಾಗಾಗಿ ಇವರು ನನ್ಗೆ ತುಂಬಾ ವರ್ಷದಿಂದ ಗೊತ್ತು. ಇವ್ರನ್ ಇವ್ರನ್ ಕಂಡ್ರೆ ನನ್ಗೆ ತುಂಬಾನೇ ಇಷ್ಟ. ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಮಾತಾಡ್ಸ್ಕೊಂಡು ಹೋಗ್ತೀನಿ. <laughs> ಹ್ಮ್.
ಸೂಪರ್ ಇಷ್ಟ.
ಅವ್ರು ಯಾವಾಗ್ಲೂ ಒಂದ್ ಮಾತು ಹೇಳ್ತಾರೆ ನನ್ಗೆ.
ನೀನು ಬಂದರೆ ನನಗೆ ಒಂಥರ ದೇವರು ಬಂದಂಗೆ, ಒಂಥರ ಮೈಯೆಲ್ಲ ಹಾಗೆ ಎಷ್ಟು ಬೇಜಾರನಾಗಲಿ ಒಂಥರ ಖುಷಿ ಆಗುತ್ತೆ ನನಗೆ.
ಹೌದಾ?
ನಿಜವಾಗ್ಲೂ ನಾನು ಅಬ್ಸರ್ವ್ ಮಾಡಿಬಿಟ್ಟಿದ್ದೀನಿ.
ನಾನ್ ಬಂದ್ರೆ ನಿಮ್ಗೆ ಖುಷಿ ಆಗುತ್ತಾ?
ನನಗೆ ನೀನು ಬಂದರೆ ಒಂಥರ ದ ಖುಷಿ, ನನಗೆ ಏನೋ ಸಂತೋಷ ಸಿಕ್ಕುತ್ತೆ ನನಗೆ ನೀನು ಇಲ್ಲಿ ಬಂದರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಕೋಪದಲ್ಲಿದ್ದರೆ ನಗು ಬರ್ತದೆ, ನೀನು ನೋಡಿದ್ರೆ ನಂಗೆ ತಮಾಷೆ ಆಗುತ್ತೆ, ತಮಾಷೆ ಮಾಡೋಣ ಅನ್ಸ್ತದೆ.
<laughs>
ನಿಜವಾಗ್ಲೂ ನಿನ್ನ ಥರ ಸೋಷಿಯಲ್ ಆಗಿ ಮಗಳ ಥರ ಮಗಳ ಥರನ ಫ್ರೆಂಡ್ ಥರನ ಏನೋ ನೀನು ಅಷ್ಟೊಂದು ನನಗೆ ಇಷ್ಟ ಆಗ್ಬಿಟ್ಟಿದೆ ನನಗೆ.
ಹ್ಮ್ ಹೌದಾ?
ಆಗ್ಲೂ ಒಂದು ರೂಪಾಯಿ ಕೊಟ್ಟರೆ ಅದು ನಿನಗೆ ಪುಣ್ಯ ಸಿಕ್ಕುತ್ತೆ.
ಹಾ.
ನೀನು ಕೊಡ್ದಿರ ಮೋಸ ಮಾಡಿ ನೀನು ಪೂಜೆ ಮಾಡಿದ್ರೇನು ಸುಖ ಇಲ್ಲ, ದೇವ್ರ ಹತ್ರನೂ ಲೆಕ್ಕ ಸಿಕ್ಕಲ್ಲ.
ಹೌದಾ?
ಹತ್ರ ಒಂದು ರೂಪಾಯಿ ಕೊಟ್ರೇನು ಅದು ನಿನಗೆ ಸೇರುತ್ತೆ, ಪೂಜೆ ಮಾಡಿರೋದು ಹೂವು.
ಹ್ಮ್ ಹ್ಮ್
ನಾವು ಸುಮ್ಮನೆ ಕೊಟ್ಟು ನೀನು ಪೂಜೆ ಮಾಡಿದ್ರೆ ಆ ಪುಣ್ಯ ನಮಗೆ ಸೇರುತ್ತೆ.
ಇವಾಗ ನಾನು ಈ ಹೂವನ ಸಾಲ ಕೇಳ್ತೀನಿ, ನೀವು ಇವಳಿಗೆ ಕೊಡ್ಲಾ ಬೇಡ್ವಾ ಅಂತ ಯೋಚನೆ ಮಾಡಿ ಕೊಡ್ತೀರಾ?
ಹಾಂ. ಇಲ್ಲ, ನಾನು ಪ್ರೀತಿಯಿಂದ ಕೊಡಬೇಕು ಅನಿಸ್ತದೆ ನನಗೆ.
ಪ್ರೀತಿಯಿಂದನಾ?
ಹಾಂ.
ಹೌದಾ? ನಾನೇನಾರ ಮೋಸ ಮಾಡ್ಬಿಟ್ರೆ?
ಮೋಸ ಮಾಡಿದ್ರೆ ಅದು ನನಗೆ ಪುಣ್ಯ ಅದು.
ನಿಮಗ್ ಪುಣ್ಯನಾ?
ಹಾಂ, ರಿಯಲಿ.
ರಿಯಲಿ? ನಿಮ್ಮ ಹತ್ರ ಹೂವ ತಗೊಂಡು ನಿಮಗ್ ಕೊಡ್ದೆ ನಾನು ಆಟ ಆಡ್ಸಿ.
ಹಾಂ, ಅದು ನಮಗೆ ಪುಣ್ಯ ಸೇರುತ್ತೆ.
ಹೌದಾ? ನನಗ್ ಪಾಪ ಕರ್ಮ.
ಹಾಂ ಹಾಂ ಹಾಂ, ಹೌದು, ನಿಜಾನೇ.
ಇದು ಚೆನ್ನಾಗಿ ಹೇಳಿದ್ರಿ.